ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ಸಂಭವಾಮಿ ಯುಗೆ ಯುಗೆ. ಅರ್ಜುನನಿಗೆ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನ್ರಿ, ಅನ್ಯಾಯವಿರಲಿ ಅಧರ್ಮವಿರಲಿ ಎಲ್ಲಿ ನಡೆಯುತ್ತಿರುತ್ತದೆಯೋ ಅಂಥ ಸಮಯದಲ್ಲಿ ಮತ್ತು ಕಾಲದಲ್ಲಿ ನಾನು ಪುನಃ ಜನ್ಮ ತಾಳುತ್ತೇನೆ ಅಂತ ಹೇಳಿ ಶ್ರೀಕೃಷ್ಣ ಪರಮಾತ್ಮನು ಅರ್ಜುನನಿಗೆ ಹೇಳಿರ್ತಾನೆ. ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ರಿ? ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ತಮ್ಮ ತಮ್ಮ ಮನೆಯಲ್ಲಿ ತಮ್ಮ ಮಕ್ಕಳನ್ನ ಕೃಷ್ಣ ಅಥವಾ ರಾಧೆ ಕಾಸ್ಟ್ಯೂಮ್ಸ್ ಹಾಕಿ ಅವ್ರಿಗೆ ಅವರು ಕೃಷ್ಣ ಮತ್ತು ರಾಧೆ ಯಾವ ಥರ ಇದ್ರಲ್ಲ ಆ ರೀತಿಯಾಗಿ ರೆಡಿ ಮಾಡಿ ಫೋಟೋ ಶೂಟ್ ಮಾಡಿಸಿ ಎಲ್ಲ ಕೃಷ್ಣ ಜನ್ಮಾಷ್ಟಮಿನ ಸೆಲೆಬ್ರೇಟ್ ಮಾಡ್ತಾರೆ. ಹಂಗೆ ನಮ್ಮ ಜನನಿಯವ್ರ ಸ್ಕೂಲಲ್ಲೂ ಅವ್ರಿಗೆ ಕೃಷ್ಣ ಜನ್ಮಾಷ್ಟಮಿದು ಕಾಸ್ಟ್ಯೂಮ್ಸ್ ಹಾಕೊಂಬರ್ರಿ, ರಾಧೆ ಅಥವಾ ಕೃಷ್ಣ ಮಾಡಿ ಕಳಿಸ್ರಿ ಅಂತ ಹೇಳಿದ್ರು ರೀ. ಹಾಗಾಗಿ ನಾವು ಜನನಿಗೆ ಕೃಷ್ಣನ ಪಾತ್ರ ಮಾಡಿ ಕಳಿಸಿದೇವ್ರಿ. ನೋಡೋಣ ಬರ್ರಿ ಹೆಂಗೆ ಹೆಂಗೆ ಮಾಡಿದ್ಲು ಏನೋ, ನೋಡ್ರಿ ಯಾವ ರೀತಿ ರೆಡಿ ಆಗ್ಯಾಳ ನಮ್ಮ ಜನನಿ ಅಂಥೇಳಿ. ಕೃಷ್ಣ ಮತ್ತು ರಾಧೆ ಬಗ್ಗೆ ಹೇಳ್ಬೇಕಂದ್ರೆ ಕೃಷ್ಣ ವಿಷ್ಣುವಿನ ಎಂಟನೇ ಅವತಾರ ರೀ. ಶ್ರೀಕೃಷ್ಣ ಮತ್ತು ರಾಧೆ ಹೆಂಗೆ ಜನಿಸಿದ್ರು ಅಂದ್ರೆ ಭಾದ್ರಪದ ಮಾಸದ ಅಷ್ಟಮಿಯಂದು ಮಥುರಾದಲ್ಲಿ ಶ್ರೀಕೃಷ್ಣ ಜನ್ಮ ತಾಳ್ತಾರ್ರಿ. ಯಾರಿಗೆ ಯಾರಿಗೆ ಮಗುವಾಗಿ ಹುಡ್ತಾರ ಅಂದ್ರೆ ದೇವಕಿ ಮತ್ತು ವಾಸುದೇವರಿಗೆ ಪುತ್ರನಾಗಿ ಹುಡ್ತಾನ. ಹಂಗೆ ರಾಧೆ ಏನು ಮಾಡ್ತಾಳು, ಭಾದ್ರಪದ ಮಾಸದ ಜ್ಯೇಷ್ಠ ನಕ್ಷತ್ರದಲ್ಲಿ ಶುಕ್ಲಾಷ್ಟಮಿ ದಿನದಂದು ಗೋಕುಲದಲ್ಲಿ ಇವಳು ಕೀರ್ತಿ ಮತ್ತು ವೃಷಭನಾಮ ಎನ್ನುವವರಿಗೆ ಪುತ್ರಿಯಾಗಿ ಇವಳು ಗೋಕುಲದಲ್ಲಿ ಹುಡ್ತಾಳ. ಇವರಿಬ್ಬರಿಗೂ ಹೆಂಗೆ ಅಂದ್ರೆ ಹೆಂಗೆ ಇವರಿಬ್ಬರದು ಭೇಟಿ ಆಯಿತು ಅಂದ್ರೆ ಒಂದು ದಿನ ಒಂದು ಸರಿ ಹೆಂಗೆ ಕಂಸ ಇವ್ರ ಸೋದ್ರ ಮಾವ ರೀ, ಶ್ರೀಕೃಷ್ಣನ ಸೋದ್ರ ಮಾವ, ಅವರು ಒಬ್ಬರಿಗೆ ಅವರ ಮನೆ ದೇವರು ಅಥವಾ ಅವರ ಗುರೂಜಿ ಅಂತ ಹೇಳ್ತೇವಲ್ರಿ, ಅವ್ರು ಹೇಳಿದ್ರಂತ, ನಿನಗೆ ಇವರಿಗೆ ಹುಟ್ಟುವ ಎಂಟನೇ ಪುತ್ರನಿಂದ ಸಾವೈತಿ, ಪ್ರತಿಯೊಂದು ಗಂಡ ಜ ಗಂಡ ಪುತ್ರನಿಂದ ನೀನು ಸಾವಾಕೈತಿ ಅಂತ ಹೇಳಿರ್ತಾನಂತ್ರಿ. ಹಾಗಾಗಿ ವಾಸ್ ದೇವಕಿ ಮತ್ತು ವಾಸುದೇವರನ್ನ ಏನು ಮಾಡ್ತಾನ್ರಿ ಇವ, ಕಾರಾಗೃಹದಲ್ಲಿ ಇಟ್ಟು ಅವ್ರಿಗೆ ಆಗುವಂಥ ಪ್ರತಿಯೊಂದು ಗಂಡು ಮಗುವನ್ನ ಕೊಲ್ಲಿಸ್ತಾನ್ರಿ. ಹಂಗೆ ಕೊಲ್ಲಿಸ್ದಾಗ ಎಂಟನೇ ಪುತ್ರನಾಗಿ ಶ್ರೀಕೃಷ್ಣ ಹುಡ್ತಾನ್ರಿ. ಅವಾಗ ವಾಸುದೇವನಿಗೆ ಏನು ಮಾಡ್ತಿದ್ರಿ ಅಂದ್ರೆ ಹ್ಞೂ ವಾಸುದೇವನಿಗೆ ಕನಸೊಳಗೆ ಒಂದು ದೇವಿ ಬಂದು, ನೀನು ಹುಟ್ಟೋ ಮಗು ಶ್ರೀಕೃಷ್ಣ ಪರಮಾತ್ಮ, ಅವನ್ನ ಅವನ್ನ ನೀನು ಗೋಕುಲದಲ್ಲಿರುವಂತಹ ಯಶೋದೆಯರಿಗೆ ಮತ್ತು ಮತ್ತು ನಂದ ಎನ್ನುವವರಿಗೆ ನಿನ್ನ ಪುತ್ರನನ್ನು ಹೋಗಿ ಬಿಟ್ಟು ಬಾ, ಅಲ್ಲಿ ಜನಿಸಿದಂಥ ಹೆಣ್ಣು ಪುತ್ರಿಯನ್ನು ಇಲ್ಲಿಗೆ ತೊಗೊಂಡು ಬಾ ಅಂತ ಹೇಳ್ತಾನೆ ರೀ. ಹಾಗಾಗಿ ಕಂಸ ಪ್ರತಿಯೊಂದು ಗಂಡು ಪಾಪುನ ಸಾಯಿಸ್ತಿರೋದ್ರಿಂದ ಇವರಿಗೆ ಎಚ್ಚೆತ್ತುಕೊಂಡು ಆ ಪಾಪುನ ಗೋಕುಲಕ್ಕೆ ಟ್ರಾನ್ಸ್ಫರ್ ಮಾಡಿ ಈ ಅವರಲ್ಲಿರೋ ಪುತ್ರಿ ಜನಿಸಿದಂಥ ಪುತ್ರಿನ ಈ ಕಡೆ ಇವ್ರಿಗೆ ದೇವಕಿ ಮತ್ತು ವಾಸುದೇವರ ಹತ್ರ ತಗೊಂಡು ಬರ್ತಾನೆ ರೀ. ಅವಾಗ ಅವನ ಕಂಸನಿಗೆ ಗೊತ್ತಾಕೈತಿ ಇವ್ರಿಗೆ ಪುತ್ರಿ ಜನಿಸಾಳು ಅಂಥೇಳಿ, ಅದನ್ನು ಕೊಲ್ಲಾಕ ಇದನ್ನು ಮಾಡ್ತಾನೆ ರೀ. ಆದ್ರೆ ಹೆಣ್ಣು ದುರ್ಗಾದೇವಿ ಅವತಾರ ಅಂಥೇಳಿ ಅದನ್ನು ಸುಮ್ಮನೆ ಬಿಡ್ತಾನೆ ರೀ. ಆಮೇಲೆ ಅವನಿಗೆ ಕಾಲಕ್ರಮೇಣ ಗೊತ್ತಾಕೈತಿ ಗೋಕುಲದಲ್ಲಿ ಬೆಳೆತಿರುವುದಂಥ ಪವಾಡ ಪುರುಷ ಯಾರು ಅಲ್ಲ, ಶ್ರೀಕೃಷ್ಣ. ಅದು ದೇವಕಿ ಮತ್ತು ವಾಸುದೇವನಿಗೆ ಹುಟ್ಟಿದಂಥ ಮಗುನೇ ಅಂಥೇಳಿ ಗೊತ್ತಾಕೈತ್ರಿ. ಅವಾಗ ಅವ್ರನ್ನ ಆ ಕೃಷ್ಣನನ್ನು ಕೊಲ್ಸಾಕ ಏನೆಲ್ಲ ಪ್ರಯತ್ನ ಪಡ್ತಾನ, ರಾಕ್ಷಸಿಯರನ್ನ ಕಳಿಸ್ತಾನ, ದುಷ್ಟ ನರಕಾಸುರ ಅವ್ರನ್ನೆಲ್ಲಾರನ್ನೂ ಕಳಿಸ್ತಾನ. ಅವಾಗ ಏನು ಪ್ರಯೋಜನ ಆಗಲ್ಲ. ಯಾಕಂದ್ರೆ ಶ್ರೀಕೃಷ್ಣ ಪರಮಾತ್ಮ ಅಂದ್ರೆ ಶ್ರೀಕೃಷ್ಣ ಬಾಲ್ಯದಿಂದಲೇ ಪವಾಡ ಪುರುಷನಾಗಿರ್ತಾನೆ. ಅವ್ರು ಏನೋ ಒಂದು ಯಾವುದೇ ಒಂದು ದುಷ್ಟಶಕ್ತಿನ ಕಳಿಸಿದ್ರು ಅದನ್ನು ಹೋರಾಡಿ ಜಯಗಳಿಸುವಂಥ ಶಕ್ತಿ ಯಾರಿಗೈತಿ ಅಂದ್ರೆ ಈ ಶ್ರೀಕೃಷ್ಣನಿಗಿರ್ತೈತಿ. ಅದರಲ್ಲಿ ಕೆಲವು ಸಂದರ್ಭ ಅಥವಾ ಸನ್ನಿವೇಶಗಳು ನಾವು ಸಣ್ಣವರಿರ್ತಾ ನೋಡ್ಕೊಂಡು ಬೆಳೆದಿರೋಂಥ ಸನ್ನಿವೇಶಗಳು ಯಾವ್ಯಾವು ಅಂದ್ರೆ ಕತೆ ಮೂಲಕ, ಕಾರ್ಟೂನ್ಗಳ ಮೂಲಕ ನೋಡ್ಕೊತ ಬೆಳೆದಿರೋದಂದ್ರೆ ಪೂತಾನ ಎಂಬ ರಾಕ್ಷಸಿನ ಕಳಿಸಿರ್ತಾನ. ನಿನ್ನ ಹಾಲು ಕೊಟ್ಟು ಅದನ್ನು ಅದರಲ್ಲಿರುವಂಥ ವಿಷದಿಂದ ಶ್ರೀಕೃಷ್ಣನ ಪರಮಾತ್ಮನ ಸಾಯಿಸು ಅಂತ ಹೇಳಿ ಕಳಿಸಿರ್ತಾನ. ಆದ್ರೆ ಆ ಕಳಿಸಿದಂಥ ರಾಕ್ಷಸಿ ಅವನಿಗೆ ಹಾಲು ಕೊಡೋ ಸಮಯದಲ್ಲಿ ಮಲೆ ತುಂಬನ್ನು ಕಡಿದು ಆ ತುಂಬ ಕಡ್ದಂಥ ಏ ನೋವಿನಿಂದ ಆ ರಾಕ್ಷಸಿ ಸಾವನ್ನಪ್ತಾಳೆ. ಹಂಗೆ ಒಂದು ಕೋಣಾನ ಕಡಿಸ್ತಾನ. ಕೋಣದಿಂದನೂ ಆ ಕೃಷ್ಣ ಶ್ರೀಕೃಷ್ಣ ಪರಮಾತ್ಮನ ಇದನ್ನು ಮಾಡೋಕ್ಕಾಗಲಿಲ್ಲ. ಆಮೇಲೆ ಗೆಳೆಯರಿಗೆ ಕಾಳಿಂಗ ಸರ್ಪದಂಥ ಕಾಳಿಂಗ ಸರ್ಪ ಸಮುದ್ರದಲ್ಲಿ ಅಥವಾ ನದಿಯಲ್ಲಿ ಕಾಳಿಂಗ ಸರ್ಪ ಅವ್ರಿಗೆ ಕಡಿದು ವಿಷ ಎಲ್ಲ ಹರಡಿ ಅವ್ರು ತೀರ್ಕೊಂಡಾಗ ಸತ್ತಾಗ ಅದನ್ನು ಸಹಿತ ಏನು ಮಾಡ್ತಾನೆ ಶ್ರೀಕೃಷ್ಣ ಪರಮಾತ್ಮ, ಅದ್ರ ಜೊತೆಗೂ ಹೋರಾಡಿ ತನ್ನ ಗೆಳೆಯರನ್ನೆಲ್ಲರನ್ನೂ ಉಳು ಉಳಿಸ್ಕೊತಾನೆ. ಆಮೇಲೆ ಕೃಷ್ಣನ ಕಲರ್ ಯಾಕೆ ನೀಲಿ ಅಥವಾ ಬ್ಲ್ಯಾಕ್ ಅಂತಂದರೆ ಇವನಿಗೆ ಏನ ಕೃಷ್ಣ ಕನ್ಯೆ, ಕೃಷ್ಣ ಕನ್ಯೆ ಕಲರು ಅಂದ್ರೆ ಲಕ್ಷಣ, ಇವನಿಗಿರುವಂಥ ಲಕ್ಷಣ ಬೇರೆ ಯಾವ ದೇವಾನುದೇವತೆಗಳು ಇರಲ್ಲ ಅಂಥೇಳಿ ನಂಬ್ತಾರೆ. ಅದಕ್ಕೆ ಅವನು ನೀಲಿ ಆಗಿರ್ತಾನೆ. ಶ್ರೀಕೃಷ್ಣ ಪರಮಾತ್ಮ ನೀಲಿ ಆಗಿರೋದಕ್ಕೆ ಕಾರಣ. ಆಮೇಲೆ ರಾಧೆ ಶ್ರೀಕೃಷ್ಣ ಪರಮಾತ್ಮನನ್ನು ಗೋಕುಲದಲ್ಲಿ ಫಸ್ಟ್ ಟೈಮ್ ನೋಡ್ತಾಳೆ ರೀ. ನಾವು ಹೇಳ್ತೇವಲ್ರಿ ಲವ್ ಆ್ಯಟ್ ಫಸ್ಟ್ ಸೈಟ್ ಅಂಥೇಳಿ, ಹಂಗೆ ಆ ದೇವಾನುದೇವತೆಗಳಲ್ಲೂ ಲವ್ ಆ್ಯಟ್ ಫಸ್ಟ್ ಸೈಟ್ ಆಗಿತ್ತು. ಅವಾಗಿನಿಂದಾನು ರಾಧೆ ಏನು ಮಾಡ್ತಾಳೆ, ಶ್ರೀಕೃಷ್ಣನ ಇಷ್ಟಪಡ್ತಿರ್ತಾಳೆ. ಪ್ರತಿಯೊಂದು ಹೆಜ್ಜೆಯಲ್ಲೂ, ಜೊತೆಯಲ್ಲೂ, ಕಷ್ಟದಲ್ಲೂ, ನೋವಿನಲ್ಲೂ ಜೊತೆಯಾಗಿದ್ದವಳು ಈ ರಾಧೆ. ಆಮೇಲೆ ಶ್ರೀಕೃಷ್ಣ ಪರಮಾತ್ಮಗ ಹದಿನಾರು ಸಾವಿರ ಹೆಂಡ್ತೀರು ಅಂತ ಹೇಳ್ತಾರೆ ರೀ. ಯಾವುದೋ ಒಂದು ರಾಕ್ಷಸ ಅಥವಾ ಆಗಿರ್ಬೋದು, ರಾಜ ಆಗಿದ್ದು ಹದಿನಾರು ಸಾವಿರ ಹೆಣ್ಣು ಮಕ್ಕಳನ್ನು ವಶಪಡ್ಕೊಂಡಿರ್ತಾನೆ. ಆ ಹದಿನಾರು ಸಾವಿರ ಹೆಣ್ಣು ಮಕ್ಕಳನ್ನು ರಕ್ಷಿಸಿದ ಹೆಗ್ಗಳಿಕೆ ಅಥವಾ ಗೌರವ ಈ ಶ್ರೀಕೃಷ್ಣ ಪರಮಾತ್ಮನಿಗೆ ಬರ್ತೈತಿ. ಆಗ ಆ ಹೆಣ್ಣು ಮಕ್ಕಳೆಲ್ಲ ನನ್ನ ಪತಿದೇವ ಇದ್ದರೆ ಶ್ರೀಕೃಷ್ಣ ಪರಮಾತ್ಮನ ಥರ ಇರಬೇಕು ಅಂಥೇಳಿ ಅಂದುಕೊಂಡಾಗ ಅದೇನಾಕತ್ರಿ, ಶ್ರೀಕೃಷ್ಣನಿಗೆ ಹದಿನಾರು ಸಾವಿರ ಹೆಂಡ್ತಿರು ಅಂತ ಹೇಳಿ ಕರೀತಾರೆ ರೀ. ಹದಿನಾರು ಸಾವಿರ ಹೆಂಡ್ತಿರಲ್ಲಿ ಅವನಿಗೆ ಆ ಥರ ಏನು ಹದಿನಾರು ಸಾವಿರ ಹೆಂಡ್ತಿಯರು ಏನಿರೋದಿಲ್ಲ, ಅವನಿಗಿರೋದು ರುಕ್ಮಿಣಿ ಮಾತ್ರ ಒಬ್ಬಳೆ ಹೆಂಡತಿ. ಪ್ರಿಯೆ ಅಂದ್ರೆ ಅರಸಿ ಅಂದ್ರೆ ರಾಧೆ ಒಬ್ಬಳೆ. ಎಂಥ ಯಾವ ಯುಗ ಬಂದ್ರೂ ರಾಧೆ ರಾಧೆಯೇ ನನ್ನ ಅರಸಿ ಅಂತ ಹೇಳ್ತಾನೆ ರೀ.
ಶ್ರೀಕೃಷ್ಣ ಪರಮಾತ್ಮನಿಗೆ ಹಲವಾರು ಹೆಸರುಗಳು. ಬೆಣ್ಣೆ ಕೃಷ್ಣ, ಮುದ್ದು ಕೃಷ್ಣ, ಕಳ್ಳ ಕೃಷ್ಣ, ತುಂಟ ಕೃಷ್ಣ, ಹೀಗೆ ಹಲವಾರು ಹೆಸರುಗಳಿವೆ. ಹಾಗೆ ಈ ಕೃಷ್ಣ ಜನ್ಮಾಷ್ಟಮಿಯ ವಿಡಿಯೋ ನಿಮಗೇನಾದರೂ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you for watching this.